ಈವ್ನಿಂಗ್ ಫ್ರೆಂಡ್ಸ್, ಈಗ ಮತ್ತೊಮ್ಮೆ ನಾವು ಆರ್ಟಿಕಲ್ಸ್ನ ಬಗ್ಗೆ ತಿಳಿಯೋಣ. ನಾನು ಬೆಳಗ್ಗೆ ಬ್ರಾಕೆಟಲ್ಲಿ ಹೇಳಿದ್ದೆ, ದ ಎನ್ನುವ ಆರ್ಟಿಕಲ್ಲು ಉಪಯೋಗ ಮಾಡಲಿಕ್ಕೆ ಬರುತ್ತೆ ಅಥವಾ ಮಾಡದೇ ಇಲ್ಲದಿದ್ದರೂ ನಡೆಯುತ್ತೆ ಅಂತ ಹೇಳ್ತಾ ಇದ್ದೆ. ಈಗ ಕೂಡ ನಾನು ದ ಎನ್ನುವ ಆರ್ಟಿಕಲ್ನ ಉಪಯೋಗ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ನಾವು ಇಂಗ್ಲೀಷಲ್ಲಿ ಸಾಮಾನ್ಯವಾಗಿ ಹೇಳ್ಬೇಕಾದ್ರೆ ಡೇ, ನೈಟು, ವೀಕು, ಇಯರು, ಸೀಸನು ಮತ್ತು ಆಲ್ ಅಂತ ಬಂದಾಗ ಅಲ್ಲಿ ನಾವು ಯಾವುದೇ ದ ಎನ್ನುವ ಆರ್ಟಿಕಲು ಉಪಯೋಗ ಮಾಡಬಾರ್ದು, ಅಗತ್ಯವಿಲ್ಲ ಅಂತ ಹೇಳ್ತಾ ನೋಡ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. First one is all day, ಅಂದರೆ ದಿನವೆಲ್ಲ ಅಂತ ಆಗುತ್ತೆ. Second example is that all night, ಅಂದರೆ ರಾತ್ರಿ ಎಲ್ಲ ಅಂತ ಆಗುತ್ತೆ. Third one is all week, ಅಂದರೆ ಕನ್ನಡದಲ್ಲಿ ವಾರವೆಲ್ಲ ಅಂತ ಆಗುತ್ತೆ. ಆಲ್ ಸ್ಪ್ರಿಂಗ್ ಅಂದರೆ ಕನ್ನಡದಲ್ಲಿ ವಸಂತ ಕಾಲವೆಲ್ಲ ಅಂತ ಆಗುತ್ತೆ. ಆಲ್ ಸಮ್ಮರ್ ಅಂದರೆ ಬೇಸಿಗೆ ಎಲ್ಲ ಅಂತ ಆಗುತ್ತೆ. ಆಲ್ ವಿಂಟರು ಅಂದರೆ ಚಳಿಗಾಲವೆಲ್ಲ ಅಂತ ಆಗುತ್ತೆ. Last one is all autumn, ಅಂದರೆ ವರ್ಷದಲ್ಲೆಲ್ಲ ಅಂತ ಆಗುತ್ತೆ. ಹೀಗೆ ನೀವು ಇಂಗ್ಲೀಷಲ್ಲಿ ಹೇಳುವಾಗ, ಬರೆಯುವಾಗ ಆಲು ಅಂತ ಬಂದಾಗ ಅಲ್ಲಿ ಯಾವುದೇ ಆರ್ಟಿಕಲು ಪರ್ಟಿಕ್ಯುಲರ್ಲಿ the ಅನ್ನೋದು ಉಪಯೋಗ ಮಾಡಬಾರ್ದು. ಅಂದರೆ ಸಾಮಾನ್ಯವಾಗಿ ಆಲು ಅಂತ ಹೇಳಿದಾಗ ಅಲ್ಲಿ ನೀವು ಆರ್ಟಿಕಲ್ಲು ಸ್ಪೆಷಲಾಗಿ ಆರ್ಟಿಕಲ್ಲು the ಎನ್ನುವುದನ್ನು ಉಪಯೋಗ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ. ಇಷ್ಟೊತ್ತು ನಾನು ಆಲ್ ಬಂದಾಗ ದ ಬರ್ಬಾರ್ದು ಅಂತ ಹೇಳಿದ್ದೆ. ಆದರೆ ಇದನ್ನು ಅಂದರೆ ಋತುಗಳ ಮುಂದೆ ದ ಬರ್ಬೋದು ಅಥವಾ ಬರಲಿಕ್ಕೆ ನಡೆಯುತ್ತೆ. ಅಂದರೆ ಸೀಸನ್ ಋತುಗಳು ಅಂದರೆ ಮುಂದೆ ದ ಬರ್ಬೋದು, ಇರ್ಬೋದು ಅಥವಾ ಇಲ್ಲದಿರ್ಬೋದಾಗುತ್ತೆ, ನೋಡ್ಕೊಳ್ಳಿ. First example with respect to that is that. First one is that in the spring, ಅಂದರೆ ವಸಂತ ಕಾಲದಲ್ಲಿ ಅಂತಾಗುತ್ತೆ. ಇಲ್ಲಿ ನಾವು ದ ಉಪಯೋಗ ಮಾಡಲಾರ್ದೆ ಹೇಳ್ಬೇಕಾದ್ರೆ ಇನ್ ಸ್ಪ್ರಿಂಗ್ ಅಂದರೆ ಕರೆಕ್ಟ್ ಆಗುತ್ತೆ. ಎರಡು ಮಾಡ್ಬೋದು, ಇನ್ the spring ಅನ್ಬೋದು ಅಥವಾ ಇನ್ ಸ್ಪ್ರಿಂಗ್ ಅಂದ್ರೆ ಅರ್ಥ ಒಂದೇ, ವಸಂತ ಕಾಲ ಆಗುತ್ತೆ. ನಂತರ second is that during the spring, ಅಂದರೆ ವಸಂತ ಕಾಲದಲ್ಲಿ ಅಂತ ಆಗುತ್ತೆ. ಹಾಗೆ ಡ್ಯೂರಿಂಗ್ ಸ್ಪ್ರಿಂಗ್ ಅಂದರೆ ಕೂಡ ವಸಂತ ಕಾಲದಲ್ಲಿ ಆಗುತ್ತೆ. ನೀವು ದ ಅನ್ನೋ ಆರ್ಟಿಕಲ್ ಉಪಯೋಗ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು, ನಡೆಯುತ್ತೆ. ನಂತರ ಜಾಬ್ಸ್, ಪೊಸಿಷನ್ಸ್ಗಳ ಮುಂದೆ ಕೂಡ ನಾವು ಯಾವುದೇ ಆರ್ಟಿಕಲು ಹೇಳಲಿಕ್ಕೆ ಬರುತ್ತೆ, ಅಂದರೆ ಆರ್ಟಿಕಲ್ಲು ಉಪಯೋಗ ಮಾಡಲೇಬೇಕಾಗುತ್ತೆ. ಇಲ್ಲಿ ನೋಡ್ಕೊಳ್ಳಿ, ಜಾಬ್ಸು ಅಂದರೆ ಉದ್ಯೋಗಗಳು, ಪೊಸಿಷನ್ಸು ಅಂದರೆ ಸ್ಥಾನಗಳು ಅಂತ ತಿಳ್ಕೊಳ್ಳಿ. Example after using articles each year First example is that he a doctor ಅಂದರೆ ಅವನು ವೈದ್ಯ. Second one is she is a not judge, she is a judge ಅಂದರೆ ಅವಳು ನ್ಯಾಯಾಧೀಶ ಅಂತ ಆಗುತ್ತೆ. Third example is that is an engineer ಅಂದರೆ ಅವನು ಅಭಿಯಂತರನಾದ ಅಂತ ಆಗುತ್ತೆ. ಥರ್ಡ್ ಎಕ್ಸಾಂಪಲಲ್ಲಿ ಎ ಹೇಳಿದ ಬದಲಾಗಿ ಆ್ಯನ್ ಅಂದಿದ್ದೀನಿ, ಯಾಕಂತ ಗೊತ್ತು ಅಂದ್ಕೊಂಡಿದ್ದೀನಿ. ಉತ್ತರ ಯೋಚನೆ ಮಾಡ್ಕೊಳ್ಳಿ. Vowels A E I O U ಇದ್ದಾಗ, ಅಂದರೆ ಶಬ್ದದ ಪ್ರಾರಂಭದಲ್ಲಿ A E I O U ಇದ್ದಾಗ ಅಲ್ಲಿ ಆ್ಯನ್ ಅನ್ಬೇಕಾಗತ್ತೆ. ಇಲ್ಲಿ ಇಂಜಿನಿಯರ್ ಅಂದರೆ ಇ ಇದೆ, ಏನು ವೊವೆಲ್ ಇದೆ, ಇ ಇದ್ದಾಗ ಆ್ಯನ್ ಆರ್ಟಿಕಲ್ಲು ಬರಲೇಬೇಕು, ಇರಲೇಬೇಕು. ಇವತ್ತಿಗೆ ಸಾಕು. ಮತ್ತು ನಾಳೆ ಸಿಗೋಣ. ಅಲ್ಲಿ ಕೂಡ ಇಂಗ್ಲೀಷಲ್ಲಿರುವ ಆರ್ಟಿಕಲ್ಸ್ನ ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಂಗೆ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ, thank you very much.